Hi guys, Sunday manu cousinದು ಮದುವೆದು card ಕೊಟ್ಟಿದ್ನಲ್ಲ, ಇವತ್ತು ರಿಸೆಪ್ಷನ್ಗೆ ಹೋಗ್ತಾ ಇದೀವಿ. ಎಲ್ಲ ರೆಡಿಯಾಗಿ ಕಾಯ್ತವ್ರೆ, ನಾನೇ ಲೇಟ್ ಮಾಡಿದೆ, ನನಗೋಸ್ಕರ ವೇಟಿಂಗು. ಈಗ ಬರ್ತಾರೆ ನೋಡಿ, ಇಲ್ಲಿಗೆ ಬಂದು ಬೈತಾರೆ. ಗೈಸ್ ಬಂದರು ನೋಡಿ ಬಾಯ್ಸ್.
ನಮ್ಮ ಹತ್ರ ಬಂದ್ರೆ ಇವ್ರ ಮನೆ ಮುಂದೆ ಕಾಯ್ತಂದ ನೀನು ವೀರ ಮಾಡ್ಕೊಂಡು ಬಿಟ್ಟೆ ಸುಮ್ಮನೆ. ಹಾಯ್
ಅಡ್ಡ ಬಾಯ್ಸ್, ಹೇಳಪ್ಪ ನಿಂಗ್ ಟೈಮಿಂಗ್ ಆಯ್ತಾ?
ಕೂತ್ಕೋ ಸರಿ ಬೇಗ ರಪ್ಪ ಅಂತ
ಎರಡು ಅವರ್ ಮುಂಚೆ ಬಂದಿರೋ.
ಕೂತ್ಕೊಮ್ಮ.
ಗೈಸ್ ಎಲ್ಲ ಹೋಗ್ತಾ ಇದೀವಿ ಚೌಟ್ರಿಗೆ. ಏನ್ ಹೇಳ್ತೀಯಮ್ಮ?
ಏನ್ ಹೇಳಿ ಅಂದ್ರೆ ಇವತ್ತು ಲೇಟ್ ಆಗ್ಬಿಡೆ ಸ್ವಲ್ಪ. ಹೋಗ್ಬಿಟ್ಟು ಚೆನ್ನಾಗಿ ಊಟ ಮಾಡ್ಬಿಟ್ಟು ಫಸ್ಟ್ ಊಟ ಮಾಡ್ತೀವಿ, ಆಮೇಲೆ ಮದುವೆ ಗಂಡು ಹೆಣ್ಣಿಗೆ ವಿಶ್ ಮಾಡ್ತೀವಿ. ಯಾಕಂದ್ರೆ ಅವ್ರು ಹೇಳೋದು ಅದೇ, ಫಸ್ಟ್ ಊಟ ಮಾಡಿ ಅಂತ. ಅದಕ್ಕೆ
ಫಸ್ಟ್ ಊಟ ಮಾಡ್ತಾ ಆಮೇಲೆ ವಿಶ್ ಮಾಡ್ತಾರೆ, ಮುಯ್ಗಿ ಏನು ಮಾಡಲ್ಲ ಇನ್ನು.
ಮೂವಿ ಎಲ್ಲ ಏನ್ ಮಾಡಲ್ಲ, ಮೂವಿ ಏನು ಮಾಡಲ್ಲ. ನಾನು ಗಿಫ್ಟ್ ತಂದಿದ್ದೀನಿ, ಗಿಫ್ಟ್ ಕೊಡ್ತೀನಿ ಅವ್ರಿಗೆ.
ಸುಮ್ಮನೆ ಹೇಳ್ತಾವ ಫ್ರೆಂಡ್ಸ್, ನೀನು ಗಿಫ್ಟ್ ಬೇರೆ ತಂದಿರಲ್ಲ ಇನ್ನು.
ಲಾಸ್ಟ್ ಅಲ್ಲಿ ಬೇಕಾದ್ರೆ ನಿಮ್ಗೆ ನೋಡಿ ವಿಡಿಯೋದಲ್ಲಿ ತೋರಿಸ್ತೀನಿ ಗಿಫ್ಟ್ ಏನಂತ, ಓಕೆನಾ?
ಹಾ ತೋರಿಸ್ತೀನಿ, ತೋರಿಸ್ತಾನಂತೆ.
ಹಾ ಮತ್ತೆ
ವಾ ನೋಡ್ರಿ ಸ್ಕಿಲ್ಸ್ ಹಿಂಗ್ ಹೆಂಗ್ ತಿಳ್ಸ್ತಾನ ಗಾಡಿ. ಗಾಡು ಅಲ್ಲಿ ಯೂ ಟರ್ನ್ ಮಾಡ್ಬೇಕು ಮಾಮ್, ಅಲ್ಲಿ ಯೂ ಟರ್ನ್ ಮಾಡ್ಬೇಕು ಮುಂದೆ.
ಮುಂದೆ ಯೂ ಟರ್ನ್ ಮಾಡ್ಬೇಕು.
ಸಿಗ್ನಲ್ಗಿನ ಮುಂಚೆನೆ ಐತೆ ಯೂ ಟರ್ನ್. ನೋಡಿ ಮದ್ವೆ ಮನೆ ಫುಲ್ ಜನ. ಎಲ್ಲಿ ನಮ್ಮ ಮನು? ಗೈಸ್ ನೋಡಿ, ನಿಮ್ದು ಹೆಲ್ಮೆಟ್ ಲಾಕ್ ಇಲ್ಲ ಅಂದ್ರೆ ಈ ತರ ಗೇರ್ ಗಾಡಿಲಿ ಈ ತರ ಲಾಕ್ ಮಾಡೋದು. ನಮ್ಮ ಹುಡುಗ ತೋರ್ಸ್ಕೊಡ್ತಾರೆ. ಆಯ್ತಾ ಮಾಮ್ ಲಾಕು?
ಲಾಕ್ ಮಾಡಿದ್ದೀನಿ ಒಂದ್ ಹಂಗೇರು
ಬಿಚ್ಚೋಕ್ ಆಗಲ್ವಾ?
ಆಗಲ್ಲ. ಯಾರು ಬಿಚ್ಚ ಕಳ್ತನ ಮಾಡಕ್ ಯಾರ ಕೈಲೂ ಆಗಲ್ಲ.
ಹೆಂಗಿದ್ಯಾ? ಮಸ್ತಾಗಿದ್ಯಾ?
ನೀನು ನೋಡು ಚೆನ್ನಾಗಿರ್ತೀಯ ಬಿಡು ಮಾಮ್.
ಚೆನ್ನಾಗಿದ್ಯಾ ಮಾಮ್? ಹ್ಯಾಂಡ್ಸಮ್ ಆಗಿದೆಯಲ್ಲ ಲೇ, ಯಾವ್ದಾರ ಹುಡುಗಿ ಪಡಾಯಿಸ್ಕೊಂಡ್ ಮದ್ವೆ ಆಗೋ. ನೀನೇ ಮ್ಯಾಮ್ ಹ್ಯಾಂಡ್ಸಮ್ಮು.
ನೀನ್ ಹ್ಯಾಂಡ್ಸಮ್ ಮಾಮ್ ನೀನು. ನೀನು
ಪುಲ್ಲೋರ್ ಹಾಕೊಳಲ್ವಾ ಅದು? ಹಾಕೋ
ಫುಲ್ ಅವ್ರ ಹಾಕೊಳ್ಳಲ್ಲ ಫುಲ್. ನಾನು ನಾನು ಹಾಕೊಂಡ್ ವೈಟ್ ಶರ್ಟ್ ಹಾಕೊಂಡಿರೋ ನಾನು ಫುಲ್ ಅವ್ರ ಹಾಕಲ್ವಂತೆ. ಅವನಿಂದ ಇದನ್ನ ಕೆಂಪು ಹಾಕೊಂಡಿದ್ದೀನಿ.
ಮನಗ್ ಫೋನ್ ಹಾಕೋ.
ಇದಕ್ಕೆ ಎಷ್ಟು ಕೊಟ್ಟು
ಹ್ಮ್ ಒಂದ್ ಹಂಗೊಂದು ಸ್ಟಾರ್ಟಿಂಗು ನಾವು ಹೋಗ್ಬಿಟ್ಟು ವಿಶ್ ಮಾಡೋದು, ಫೋಟೋ ಇಡ್ಸೋದೇನಿಲ್ಲ, ಫಸ್ಟು ತಿನ್ಬಿಡೋದೆ. ಪೈನಾಪಲ್ ಬೇಡ, ಪೈ ಆಪಲ್ ಹಾಕಿ, ಆಪಲ್
ಮೇಡಮ್ ಇನ್ನೊಂದು ಹಾಕಿ ಮೇಡಮ್.
ಎಲ್ಲದೂ ಎರಡೆರಡು ಹಾಕೊಳ್ಳು. ವಿಡಿಯೋಗೆ ವಿಡಿಯೋ ಮಾಡ್ತೀವಿ ನಾವು. ಆಯ್ತಾ?
ಫ್ರೆಂಡ್ಸ್ ಸೂಪರ್ ಆಯ್ತು ಪಾನಿಪುರಿ,
ಅದ್ ಪಾನಿಪುರಿನೇ ಅಲ್ಲ, ಒಡೆದವ್ರ ಪಾನಿಪುರಿ ಅಂತವನೆ.
ಮಸಾಲೆ ಪುರಿ. ಡ್ರೋನ್ ಬಂದ್ಬಿಡ್ತಲ್ಲ, ಡಿಸ್ಟರ್ಬ್ ಆಗ್ಬಿಡ್ತು. ಮೇಲೆ ಡ್ರೋನ್ ತೋರ್ಸು.
ಡ್ರೋನ್ ಬಂತಲ್ಲ, ಭಯ ಆಗ್ಬಿಡ್ತು. ಅದಕ್ಕೆ ಮಸಾಲೆ ಪುರಿನ ಪಾನಿಪುರಿ ಅಂತ ಹೇಳ್ತಿದ್ದೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ನೀವು ತಿನ್ನಿ.
ಗೈಸ್ ನೋಡಿ, ನಮ್ ಗಣಿ ಫುಲ್ ವೈಟ್ ಅಂಡ್ ವೈಟ್ ಹೆಂಗಿದೆ ನೋಡಿ, ಹೀರೋ ತರ. ಫುಲ್ ಕೆಳಗಿಂದ ಮೇಲೆವರೆಗೂ ವೈಟ್.
ಸೂಪರ್ ಅಲ್ಲ? ನನ್ನಂತ ಅಂಧಗಾರನಿಗೆ ಅಂದ ಕೊಟ್ಟ ಈ ಹುಡಿ ಚೆನ್ನಾಗಿದೆ ಬಸ್ಸು.
ಹೇಳಮ್ಮ.
ಗೈಸ್ ಬಂದ್ಬಿಟ್ಟು ಇಲ್ಲೇ ಸ್ಟಾರ್ಟ್ ಮಾಡ್ತಾ ಇದೀವಿ ಬ್ಯಾಟಿಂಗ್ ಎಲ್ಲ. ಇಲ್ಲೇ ಪಾನಿಪುರಿ, ಮಸಾಲೆ ಪುರಿ, ಹಣ್ಣೆಲ್ಲ. ಇನ್ನು ಅಲ್ಲೋಗಿ ಏನ್ ತಿಂತೀವೋ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಅಲೋ ಅಲೋ ಹಣ್ಣು ಹಣ್ಣು ತಿಂದೆ.
ಈಗ ಹೇಳೋ, ಹಿಂಗೆ ತೋರಿಸ್ತೀನಿ.
ಆದ್ರೆ ಒಂದ್ ಎಣ್ಣೆ ಹೇಳಿದ್ಲು, ನಮ್ ಕೊಡ್ ಆಪಲ್ ಕೊಡೋದು ಎರಡೇ ಪೀಸ್ ಅಂತೆ. ಅವ್ರು ಹೇಳ್ಬಿಟ್ಟಿದಾರೆ ಆಲ್ರೆಡಿ.
ಏನ್ ಹೇಳ್ತಾವ ನೀನು ಕಾಡು?
ಯಾಕೆ ಗೊತ್ತಾ,
ನೀನು ಏನ್ ಕೇಳಿದೆ?
ನಾನು ಆಪಲ್ ಕೇಳಿದೆ, ಎರಡು ಎಕ್ಸ್ಟ್ರಾ ಕೇಳಿದೆ, ಅವ್ರು ಎರಡೆರಡೆ ಕೊಡಕ್ ಹೇಳಿರೋದು ಅಂತ ಹೇಳಿದ್ರು. ಅದಕ್ಕೆ ನಾನು ಇನ್ನೂ ಎರಡು ಹಾಕಿ ಅಂದೆ, ಹಾಕಿದ್ರು. ಇನ್ನೂ ಎರಡು ಹಾಕಂದ್ರು, ಹಾಕಿಲ್ಲ. ನಮ್ ಓನರ್ ಹೇಳಿದಾರೆ ಎರಡೆರಡೆ ಕೊಡಕ್ ಹೇಳಿದಾರೆ ಅಂತ, ಅವ್ರು ನಾಲ್ಕು ಹಾಕೊಟ್ರು.
ಬಾ, ನಿನ್ ಫ್ರೆಂಡ್ ಹತ್ರ ಬಾಳೆಹಣ್ಣಿದೆ, ಇಸ್ಕೊಡ್ತೀನಿ.
ಬಾಯ್ಲಿ
ಅಲ್ಲಿ ಅವಣ್ಣನ್ ತೋರ್ಸು, ಬಾಳೆಹಣ್ಣಿದೆ.
ಬಾಳೆಹಣ್ಣು ನನ್ನ ಹತ್ರ ಇತ್ತು, ಅದನ್ನ ತಿನ್ನಕ್ಕಾಗಿಲ್ಲ.
ಗೈಸ್ ಇನ್ನ ಮೇಲೇನೆ ಹೋಗಿಲ್ಲ ನಾವು, ಬರೀ ಹೋಗೋಣ.
ಬರ್ರಿ.
ಅಲ್ಲಿ ಮನು ಸಿಗ್ತಾ ನೋಡಿ, ಜಿಂಚಾಕ್ ರೆಡಿ ಆಗಿರ್ತಾನೆ ಇವಾಗ ಮನು.
ಮನು ಮದುವೆ ಮನೆಗೆ ಬಂದಿರೋದು ಅಲ್ಲಿ ಜಿಮ್ಮರ್ ಆಗಿ,
ಜಿಂಚಾಕ್ ಜಿಂಚಾಕ್ ಬೌನ್ಸರು.
ಬೌನ್ಸರ್ ಆಗಿ, ಸಾರಿ ಬೌನ್ಸರ್ ಆಗಿ. ಅವ್ನು ಬೌನ್ಸ್ ಮಾಡ್ಬೇಕಂತಾನೆ ಬೌನ್ಸರ್ ಆಗೋನು.
ಕಾಡು ಫುಲ್ ಸ್ಟೈಲಿಶ್ ಆಗಿ ಕಾಣಿಸ್ತಾನೆ ಇವತ್ತು.
ಅವನು ವೈಟ್, ಅವನು ನಾವೆಲ್ಲ ಬ್ರೈಟು.
ಮನು ಎಲ್ಲಿದ್ಯಪ್ಪ? ಗೈಸ್ ಮನು ಹುಡುಕ್ತಾ ಇದೀವಿ ಇಲ್ಲಿ. ಏನ್ ಬಂದ ನೋಡಿ, ಹಿಡ್ಕೊಳ್ಳೋ ನಾ ಗಣಿ. ಏಯ್ ಏಯ್ ಬರಲಿ.
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ನೋಡಿ ಗಾಯ್ಸ್, ಇದು ನ- ಇವತ್ತು ನಮ್ಮ ಮಾಮನ್ ಮದುವೆಗೆ ಬಂದಿದ್ದಾರೆ ಇವರೆಲ್ಲ. ಇವರೆಲ್ಲ ಇವ್ರನ್ನ ಫಾಲೋ ಮಾಡಿ ಗಾಯ್ಸ್, ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡ್ತಾರೆ ಗಾಯ್ಸ್.
ಇವನ್ ಯಾರು ಗೊತ್ತಾಯ್ತಾ? ಬೆಲ್ ಐಕಾನ್ ಇವನೇ.
ಇವ್ರನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Aunty ಯಾವಾಗ ಬಂದ್ರಿ?
ನೀವ್ ಯಾವತ್ತಿದ್ರ ನಮಸ್ಕಾರ. ಮದುವೆ ಮಾಡೋ ಮಗನ್ಗೆ
ಮನು ಅವ್ರ ಅಮ್ಮ ಇವರು.
ಇನ್ನೊಂದು ಊಟ ಮಾಡ್ತಿದ್ದೀರ
ಮನು ಅಲ್ಲಿದ್ದ ನೋಡಿ ಮನು.
ತೋರ್ಸಿ ಇಲ್ಲಿ.
ಏನೋ
ಮನೋರಮ್ಮ ಅದಕ್ಕೆ ಇವನ್ಗೆ ಮದುವೆ ಮಾಡ್ಬೇಕಂತ ಅವ್ರಮ್ಮ ಕಾಯ್ತಾ ಇದಾರೆ. ಬಟ್ ಇವಾಗ ಯಾವ ಹುಡುಗಿ ಒಪ್ಕೊಂತಿಲ್ಲ, ಯಾವ ಹುಡುಗಿ ಒಪ್ಕೊಂತಲ್ಲ.
ಇವನಿಂದ ಸೇರ್ಕೊಂಡು ಹಾಳಾಗ್ಬಿಟ್ಟದ್ ಪಾಪ.
ಬಟ್ ಯಾವ್ದೇ ಒಂದು ಹುಡುಗಿ ನೋಡ್ಬಿಟ್ಟು ನೀವೇ ಹೇಳಿ ನಮ್ಗೆ.
ಹೇ ಮನು,
ಯಾವ್ದೋ ಪ್ಯಾಂಟ್ ಉದ್ರೋಗ ಪ್ಯಾಂಟ್ ಹಾಕೊಂಡ್ಬಂದು
ಗುರ್ಕಾ ಪ್ಯಾಂಟ್ ನೋಡ್ರಿ. ಮನು ಹೀರೋ ತರ ಅವನೇ.
ಬಸ್ಸು ನೀವೇ ತಿಳ್ಕೋಬೇಕು, ಇವನು ತೆಗಿ. ಆಂಟಿ ನಮಸ್ಕಾರ ಆಂಟಿ.
ಗೈಸ್ ಫುಲ್ ಇವನ್ನೆಲ್ಲ ಫೇಮಸ್, ಎಲ್ಲಾರ್ ಕಡೆನೂ ಫೇಮಸ್ ಇವನು.
ಹೊಸದಾಗಿರೋದು ಈ ಥರ ನಿನ್ನೆ ತಗೊಂಡ್ರಿ ಡೋರ್ ನಮ್ಮ ಭಾವಂಗೆ ಗ್ರೀನ್ ಕಲರ್ ಒಂದು, ಡಾರ್ಕ್ ಗ್ರೀನು, ಇನ್ನೊಂದು ನೇವಿ ಬ್ಲೂ. ಸಕ್ಕತ್ತಾಗಿದೆ. ಹೌದಾ? ನಾನು ತಗೊಂಡೆ, ಇಷ್ಟ ಹಾಕೊಳಕ್ಕೆ.
ಹಳೆ ಕಡೆ
ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ.
ಏ ಮಾಮ್, ಯಾವ ವಿಡಿಯೋಸ್ ಹಾಕ್ಬಿಟ್ಟಿಯಲ್ಲ?
ಇಬ್ರು ಇಂಟೆಲಿಜೆಂಟ್ ಇರೋದು.
ಯಾವನು ಕರ್ದಿದ್ದ ನನ್ನ ಮನು ಅಂತಾರ ಮೇಲೆ.
ಓ
ಫೋನ್ ಕೊಡು, ಹಿಂದೆ ಕೊಡು.
ಈ ವಿಡಿಯೋದಲ್ಲಿ ನನಗಿಲ್ಲ.
ಏಯ್ ಕೊಡು, ಫೋನ್ ಕೊಡು, ಫೋನ್ ಕೊಡು, ಕೊಡು ಒಂದ್ ಒಂದು ಹಾಡಾಕೊಂಡ್ಬಿಡ್ತೀನಿ.
ಏ ನಿಂಗ್ ಗೊತ್ತಿಲ್ಲ ಬಿಡಲೇ.
ಕೊಡ, ಕರೆಕ್ಟ್. ನಾನು ಆಡ್ತೀನಿ, ನಾನು ಆಡ್ತೀನಿ ಕೊಡು, ನಾನು ಆಡ್ತೀನಿ ಕೊಡು.
ಬರಕ್ಕಿಲ್ಲ.
ಏನೋ ಮಾಡ್ತಾನೆ ಇವನು.
ಏಯ್ ನಾನು ಆಡ್ತೀನಿ ಕೊಡು.
ಇನ್ನೊಂದು ಟೆಕ್ನಿಷಿಯನ್ ತರ ಏನೋ ಮಾಡ್ತಾವನಲ್ಲ. ಲವ್ ಡಮ್ಗಿ ಮನ್ಸ್ಬಿಟ್ಯೋ.
ಇಷ್ಟೊಂದು ಬುದ್ಧಿವಂತ ಹೋದ ನೀನು.
ಬೈಕ್ ತೆಗೆದಿದ್ದೀಗಿಲ್ಲ.
ಏ ಗೈಸ್, ಹಾಡ್ ಹಾಕ್ಬಿಟ್ಟ.
Feel.
D J
ಆಗತ್ತು.
ಸೂಪರ್ ಸೂಪರ್ ಹಾಕ್ಬಿಟ್ಟೆ ಬಿಡ ಹಾಡು. ಕ್ಯಾಮರಾಮನ್ಗಳು, ಜನಗಳು.
ಗಮ್ಮನ್ ಇಲ್ಲ, ಜಾಸ್ತಿ ಮಾತಾಡಿದ್ರೆ ಗೈಸ್ ಇವ್ರು ಬಂದಿರೋದು ಏನು ದೇವ್ರ ಪ್ರಯೋಜನ ಇಲ್ಲ ಗೈಸ್. ನಾನು ಬಂದ್ಬಿಟ್ಟು ನನ್ನ ಹತ್ರ ಟ್ಯಾಕ್ಸ್ ಹಾಕ್ತಾರೆ ಇವರೆಲ್ಲ.
ಗೈಸ್, ಗಿಫ್ಟ್ ತಂದಿದ್ದೀನಿ ಅಂದ ಇವನು. ಎಲ್ಲಿ
ಗಿಫ್ಟ ಅವಲ್ರೆ ಅವಲೇ ಕೊಟ್ಟಾಯ್ತು.
ಗಿಫ್ಟ್ ಗಿಫ್ಟ್ ತಂದಿದ್ದೀನಿ ಅಂದ.
ಗಿಫ್ಟ್ ಅವಲೇ ಕೊಟ್ಟಾಯ್ತು. ಗಿಫ್ಟ್ ಕೊಟ್ಟಾಯ್ತು, ಕೊಟ್ಟಾಯ್ತು. ಎರಡನೇ ರೌಂಡ್ ಫ್ರೆಂಡ್ ಬಂದವರಲ್ಲ ಅಂದ್ಬಿಟ್ಟು ಎರಡನೇ ರೌಂಡ್ ಸುಮ್ಮನೆ ಹೋಗ್ತಿದ್ದೇನೆ.
ಮನು ಮುಂದಾಳದಲ್ಲಿ ಕರ್ಕೊಂಡ್ ಹೋಯ್ತವನೆ ಕಾಡು.
ಗಿಫ್ಟ್ ಏನು ತಂದಿಲ್ಲ, ಕೆರೆ ನೀರನ್ನು ಕೆರೆಗೆ ಚೆಲ್ತಾ ಇದೀವಿ ರೀ ನೋಡಿ.
ಏ ಅದು ಎತ್ಕೊಂಡು
ಗೈಸ್, ಎಲ್ಲ ಫೋಟೋಗೆ ಹೋಗ್ತಾ ಇದೀವಿ. ನಮ್ಮ ಹತ್ರ ಮೂವಿ ಮಾಡಕ್ ಏನಿಲ್ಲ. ಇವ್ನು ಗಿಫ್ಟ್ ತಂದಿದೀನಿ ಅಂದ, ಏನ್ ಮಾಡೋದು?
ಏನಿಲ್ಲ, ಕೆರೆ ನೀರು ಗಿಫ್ಟ್.
ನಾ ಗಿಫ್ಟ್ ತಂದಿದೀವಿ, ಬಟ್ ಅಂಗಡಿಲೇ ಇದೆ ಅದು. ನಾವು ಗಿಫ್ಟ್ ಕೊಟ್ಟು ತಂದಿಲ್ಲ.
ಕೆರೆ ನೀರನ್ನ ಕೆರೆಗೆ ಚೆಲ್ತಾರೆ.
ಏನ್ ಮಾಡ
ಅವನೇನೋ ತರಕೊಂಡು ಏನೋ ಹೋಗೋ. ನಾನು ಫಸ್ಟ್ ಟೈಮ್ ಕಂಡಿದ್ದು.
Guys, D S L camera ಐತೆ ಅಂದಷ್ಟು ನಂದೊಂದ್ ಎರಡು ಫೋಟೋ ತೆಗೀರಿ ಅಂತ ಹೋಗ್ಬಿಟ್ಟವನೆ.
Pineapple juice ತಗೋ, ಪೈನಾಪಲ್ ಜ್ಯೂಸ್.
ಏನೋ
ಗೈಸ್, ನಿನ್ನೆ ಜ್ಯೂಸ್ ಕುಡಿಯೋಕೆ ಬಿಡ್ತಾ ಇಲ್ಲ. ಏನ್
ಬಾಳೆ ಎಲೆ ಬಂತು.
ಉಪ್ಪು ನಾನು ಪಾಯಸ ಹಾಕ್ಸ್ಕೊಳಲ್ಲ ಅಣ್ಣ, ನಂಗೂ ಬೇಡ, ಸ್ವೀಟ್ ತಿನ್ನಲ್ಲ ನಾನು. ಏನು ಬೇಕೋ ಅಷ್ಟು ಮಾತ್ರ ಹಾಕ್ಸ್ಕೊಳ್ಳೋದು. ಇದು ಪ್ರೋಟೀನ್ ಇದು ಬೇಕು ಅಣ್ಣ, ಬೇಡ, ಸ್ವೀಟ್ ತಿನ್ನಲ್ಲ ನಾನು. ಹೈ ಕ್ಯಾಲೋರಿ ರಾತ್ರಿ ಹೊತ್ತು ಮಲಗಬೇಕಾದ್ರೆ. ನಂಗೆ ಬೇಡ
ಇನ್ನೊಂದು ಅಣ್ಣ ಅಣ್ಣ ಇಲ್ಲಿಂದ ಯಾರಿಗೂ ಪಲಾವೇ ಬಂದಿಲ್ಲ
ಅಣ್ಣ, ಇರ್ಲಿ ಹಾಕಣ, ಸ್ವಲ್ಪ ಹಾಕ್ ನನ್ಗೆ. ರಸಮ ಹಾಕಣ, ತರಕಾರಿ ಹಾಕಣ, ಬರೀ ತರಕಾರಿ.
ಅಣ್ಣ. ಹೇಳೋಣ ಅವ್ರಿಗೆ ಒಂಚೂರು. ಪಲಾವ್ ಬಂದಿಲ್ಲ, ಪಲಾವ್ ಬಿರಿಯಾನಿನೂ ಬಂದಿಲ್ಲ ಈ ಕಡೆಯಿಂದ ಪೂರ್ತಿ.
ಬರತ್ ಬರತ್ ಇರು ಮಾಮ್. ಅಣ್ಣ ನುಗ್ಗೆಕಾಯಿ ಇನ್ನೊಂದು ಹಾಕಣ ಅಣ್ಣ, ನುಗ್ಗೆಕಾಯಿ. Thanks ಅಣ್ಣ.